ಅಂತ ಒಳ್ಳೆ ಪ್ಲೇಯರ್ ಅವನು. ಅವನು ಸರ್ ಸಿಕ್ಸ್ ಪಾಯಿಂಟ್ ಫೋರ್ ಫೀಟ್ ಏನೋ ಇದ್ದಾನೆ. ಅವನನ್ನ ಡ್ರಾಪ್ ಮಾಡಿದ್ದಾರೆ. ಹೌದೌದು. ಓಕೆ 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 ಬೇಡ. ಹಾ, ಒಳ್ಳೆ ಹುಡುಗ, ರಾತ್ರಿ ಮ್ಯಾಚ್ ಅಲ್ಲಿ Udupi. ಹಾ, ಅವನು ಸ್ವಲ್ಪ ಕಲಿಸಿದ್ದಾನೆ. ಬೇಡ ಬೇಡ ಬೇಡ. ಇಲ್ಲ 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 ಇಲ್ಲ, ನಾನು ಕೇಳಲಿಲ್ಲ ಅದು. ಇಲ್ಲಿ ಅಂಬಲ್ಪಾಡಿಯಲ್ಲಿ ಏನೋ ಸಮಸ್ಯೆ ಉಂಟು ಅಂತ. <laughs> ಆಯ್ತು, ಹೋಗುವ ಅಂತ ನೋಡುವ. ಹಾ, ಓಕೆ, ಬನ್ನಿ. ಅಕುಲು ಆನ್ಸರ್ ಮಾಡ್ಲಿಕ್ಕೆ ಹೋಗುದು. ಹಾ, ಆನ್ಸರ್ ಮಾಡ್ಲಿಕ್ಕೆ ಅಕುಲು ಇತ್ತರ. ಆನ್ಸರ್ ಬೋತೇರಣ ಅರ್ಧ
ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಬಳಕೆದಾರರ ಹಿತರಕ್ಷಣಾ ವೇದಿಕೆಯಿಂದ ಈ ಹಿಂದೆ ನಾವು ಲೋಕಸಭಾ ಸದಸ್ಯರಿಗೆ ಹಾಗೂ ಹೆದ್ದಾರಿ ಸಚಿವರಿಗೆ ಮನವಿ ಕೊಟ್ಟ ಮೇರೆಗೆ ಇವತ್ತು ನಮ್ಮ ಬೇಡಿಕೆ ಈಡೇರ್ತಾ ಇದೆ. ಈಗ ಇವತ್ತು ಹದಿನಾರನೇ ತಾರೀಕಿಗೆ ಜಿಲ್ಲಾ ಜಿಲ್ಲಾಡಳಿತ ಅದನ್ನು ಶುರು ಮಾಡ್ತದೆ ಅಂತ ಹೇಳಿದ್ದಾರೆ. ಕಾರ್ಲಾ ಕನ್ಸ್ಟ್ರಕ್ಷನ್ನವರು ಈ ಕೆಲಸವನ್ನು ವಹಿಸಿಕೊಂಡಿದ್ದಾರೆ. ಆ ಮೂಲಕ ಇವತ್ತು ಇಲ್ಲಿ ಚತುಷ್ಪಥ ಮೇಲ್ಸೇತುವೆ ಕಾಮಗಾರಿ ನಡೀತಾ ಇದೆ. ಮೂವತ್ತು ಮೀಟರ್ ಅಗಲದ ದ್ವಾರ ಇದರಲ್ಲಿ ಇರ್ತದೆ ಮತ್ತು ಫುಟ್ಪಾತ್, ಪ್ರತ್ಯೇಕ ಫುಟ್ಪಾತ್ ಇರ್ತದೆ. ಮಳೆಗಾಲದ ನೀರು ಹರಿದು ಹೋಗಲಿಕ್ಕೆ ಅಂಡರ್ಗ್ರೌಂಡ್ ಆಗಿ ನೇರವಾಗಿ ಚರಂಡಿಗೆ ಹೋಗುವ ವ್ಯವಸ್ಥೆ ಇರ್ತದೆ. ಅಲ್ಲದೆ ಇನ್ನೊಂದು ಫುಟ್ಪಾತ್ ಅದರ ನೆಕ್ಸ್ಟ್ ಪಿಲ್ಲರ್ನ ನಂತರ ಬರ್ತದೆ. ಆದ್ದರಿಂದ ಫ್ರೀಯಾಗಿ ಸುಗಮವಾಗಿ ಸಂಚಾರ ಮಾಡ್ಬೋದು, ಸುರಕ್ಷಿತವಾಗಿ ಸಂಚಾರ ಮಾಡ್ಬೋದು. ಈ ರೀತಿಯ ವ್ಯವಸ್ಥೆ ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಯ ಹಿತರಕ್ಷಣಾ ವೇದಿಕೆ, ಬಳಕೆದಾರರ ಹಿತರಕ್ಷಣಾ ವೇದಿಕೆಯ ಮೂಲಕ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಆ ಒಂದು ಮನವಿಯನ್ನು ಸಲ್ಲಿಸಿದ್ರಿಂದ ನಕ್ಷೆಯನ್ನು ಪರಿಷ್ಕೃತ ಅಂದರೆ ಮೋಡಿಫೈ ಮಾಡಿ ಆಂತರಿಕವಾಗಿ ಸ್ವಲ್ಪ ಮಲ ಬದಲಾವಣೆ ಮಾಡಿ ಅದನ್ನು ಇವತ್ತು ಜನರಿಗೆ ಒಳ್ಳೆಯ ಸೌಲಭ್ಯ ಸಿಗಬೇಕೆಂಬಂಥ ಕಾರಣದಿಂದ ನಾವು ಮಾಡಿಸಿದ್ದೇವೆ. ಅದಕ್ಕೆ ಎಲ್ಲ ನಾಗರಿಕರದ್ದು, ಅದೇ ರೀತಿ ಹೈವೇ ಹೆದ್ದಾರಿಯ ಅಧಿಕಾರಿಗಳದ್ದು, ಜನಪ್ರತಿನಿಧಿಗಳದ್ದು, ಸ್ಥಳೀಯ ನಾಗರಿಕರದ್ದು, ಅದೇ ರೀತಿ ಸ್ಥಳೀಯ ಆಡಳಿತ ಸಂಸ್ಥೆಯದ್ದು, ಜಿಲ್ಲಾಡಳಿತ ಎಲ್ಲರದ್ದು ನಮಗೆ ಸಹಕಾರ ನೀಡಿದ್ದಾರೆ. ಆ ಮೂಲಕ ಆಗ್ತಾ ಇದೆ. ಈಗ ಇದು ಅವಧಿ ಒಂದು ವರ್ಷ ಒಂದೂವರೆ ವರ್ಷದ ಒಳಗೆ, ಅಂದರೆ ನೆಕ್ಸ್ಟ್ ಮಾರ್ಚಿನ ಒಳಗೆ ಇದು ಮುಗೀತದೆ. ಅದರ ಒಳಗೆ ಮುಗಿಸಬೇಕಂತ ನಾವು ಇದು ಮಾಡಿದ್ವಿ. ಪೂರ್ವ ತಯಾರಿಕೆ ಮಾಡಿದರೆ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಬೇರೆ ಹೊತ್ತಲ್ಲಿ ಈ ಕೆಲಸ ಕಾರ್ಯಗತ ಆಗಲಿಕ್ಕೆ ಅವರು ಕಾರ್ಲಾ ಕನ್ಸ್ಟ್ರಕ್ಷನ್ ಅವರು ಮುತುವರ್ಜಿ ವಹಿಸಿಕೊಂಡು ನಾವು ಅವಧಿಯ ಒಳಗೆ ನಾವು ಮಾಡಿಕೊಡ್ತೇವೆ ಅಂತ ಭರವಸೆಯನ್ನು ನಮ್ಗೆ ನೀಡಿದ್ದಾರೆ. ಸರ್ಕಾರ ಕೂಡ ಹಾಗೆ, ಇಲಾಖೆ ಕೂಡ ಹಾಗೆ ಹೇಳಿದ್ದಾರೆ. ಹೆದ್ದಾರಿ ಇಲಾಖೆ ಇಂಜಿನಿಯರ್ಸ್ನವರು ಕೂಡ ಇದರದ್ದು ಮುತುವರ್ಜಿ ವಹಿಸಿಕೊಂಡು ಉಸ್ತುವಾರಿಯನ್ನು ನೋಡ್ತಾ ಇದ್ದಾರೆ. ಒಳ್ಳೆಯ ಕ್ವಾಲಿಟಿ ಮತ್ತು ಗುಣಮಟ್ಟ ಆಗಬೇಕಂತೂ ಶಾಸಕರು ಕೂಡ ಹೇಳಿದ್ದಾರೆ ನಿನ್ನೆ. ಅದಕ್ಕೂ ಕೂಡ ನಾವು ಬದ್ಧರಾಗಿ ಜನಪ್ರತಿನಿಧಿಗಳ ಒಂದು ಏನೇ ಅಪೇಕ್ಷೆ, ಜನರ ಅಪೇಕ್ಷೆ ಏನಿದೆ ಅದನ್ನು ನಾವು ಈಡೇರಿಸಿಕೊಡ್ಬೇಕಾಗ್ತದೆ. ಜಿಲ್ಲಾಡಳಿತ ಮಾತ್ರ ಯಾವುದೇ ಕಾರಣಕ್ಕೂ ಈಗಾಗಲೇ ಇಲ್ಲಿ ಹೆದ್ದಾರಿಯಲ್ಲಿ ವಶಪಡಿಸಿಕೊಂಡಂತಹ ಹೆದ್ದಾರಿ ಇಲಾಖೆಗೆ ದಾನಪತ್ರ ಅಥವಾ ಭೂ ಮಾಲೀಕರು ಏನು ಜಾಗ ನೀಡಿದ್ದಾರೆ, ಆ ಜಾಗದಲ್ಲಿರುವಂತಹ ಕಟ್ಟಡಗಳು ಏನಿದ್ರೆ ಅದನ್ನು ಕೂಡಲೇ ತೆರವುಗೊಳಿಸಿ ಇನ್ನಷ್ಟು ಬ್ರಹ್ಮಗಿರಿ ಮತ್ತು ಅಂಬಲಪಾಡಿ ಸಂಪರ್ಕ ಆಗಲಿಕ್ಕೋಸ್ಕರ ನಮಗೆ ವ್ಯವಸ್ಥೆ ಆಗಬೇಕು. ಅದು ಈ ಕಾಮಗಾರಿ ನಡೀತಾ ಇರಬೇಕು. ಯಾಕೆಂದರೆ ಇದು ಆಗುವಂಥ ಕಾಮಗಾರಿ ಈಗಾಗಲೇ ಹೆದ್ದಾರಿಯ ಮೇಲೆ ಆಗುವಂಥದ್ದು, ಇದರಲ್ಲಿ ಯಾವುದೇ ಇದಿಲ್ಲ. ಇದಕ್ಕೆ ಯಾವುದೇ ರೀತಿಯ ಆಕ್ಷೇಪ ಯಾರಿಂದಲೂ ಬರುವುದು ಸರಿಯೂ ಅಲ್ಲ, ಮಾಡುವುದು ತಪ್ಪು ತಪ್ಪಂತ ನಾವು ಹೇಳ್ತೇವೆ, ಸ್ಪಷ್ಟವಾಗಿ ಹೇಳ್ತೇವೆ. ಯಾರಿಗೂ ತೊಂದರೆ ಕೂಡ ಇಲ್ಲ. ಮತ್ತು ಈ ಕಾಮಗಾರಿ ಆಗುವಾಗ ಸಂಚಾರ ಬದಲಾವಣೆ ಆಗ್ತದೆ. ಅದು ಯಾವ ದೇಶದ ಯಾವ ಭಾಗದಲ್ಲಿ ಕೂಡ ರಾಷ್ಟ್ರೀಯ ಹೆದ್ದಾರಿಯಿಂದ ಕೆಲಸ ಆಗುವಾಗ ದೊಡ್ಡ ದೊಡ್ಡ ಕಾಮಗಾರಿಗಳು ನಡೆಯುವಾಗ ಸಮಸ್ಯೆ ಸ್ವಲ್ಪ ಆಗ್ತದೆ. ನಾಗರಿಕರು ಎಲ್ಲರೂ ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಯಾಕೆಂದರೆ ನಮ್ಮಲ್ಲಿ ಫೆಸಿಲಿಟಿ ಸಿಗಬೇಕಾದ್ರೆ ನಾವು ಈಗ ಒಂದು ಮನೆ ಕಟ್ತೇವೆ, ಮನೆ ಕಟ್ಟುವಾಗಲೂ ಕೂಡ ನಾವು ಮನೆ ಬದಲಾವಣೆ ಮಾಡಬೇಕು, ಇಲ್ಲದ್ರೆ ಬೇರೆ ಕಡೆಯಲ್ಲಿ ನಾವು ವಾಸ ಮಾಡಬೇಕು. ಅದೇ ರೀತಿ ಇಲ್ಲಿ ಕೂಡ ನಾವು ಮಾಡಬೇಕಾಗ್ತದೆ. ಎಲ್ಲ ನಮಗೆ ಪ್ರತಿಫಲ ನಮಗೆ ಸಿಗು ಪ್ರಯೋಜನ ಸಿಗುವವರೆಗೆ ನಾವು ಸಾವಕಾಶ ಸಾವಧಾನದಿಂದ ಸಮಾಧಾನದಿಂದ ಈ ಕೆಲಸವನ್ನು ಮಾಡಬೇಕು. ಜನರ ಸಹಕಾರವನ್ನು ನಾವು ಹೆದ್ದಾರಿ ಬಳಕೆ ವೇದಿಕೆಯ ವತಿಯಿಂದ ಯಾಚಿಸ್ತಾ ಇದ್ದೇವೆ. ಪೂರ್ಣ ಸಹಕಾರವಿದ್ದಲ್ಲಿ ಆ ಗುತ್ತಿಗೆದಾರರಿಗೆ ಕೂಡ ನಾವು ಒಳ್ಳೆಯ ವಾತಾವರಣವನ್ನು ಅನುಕೂಲ ಮಾಡಿಕೊಡಬೇಕು. ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಇದಕ್ಕೆ ಬೇಕು. ಆದ್ದರಿಂದ ಈ ಮೂಲಕ ಹೆದ್ದಾರಿ ಈ ಒಂದು ಕಾರ್ಯ ಆಗಬೇಕು. ಶಾಸಕರು ಒಂದು ಹೇಳಿದಂಥ ಬ್ರಹ್ಮಗಿರಿ ಮತ್ತು ಇಲ್ಲಿಯ ಏನು ಸಂಪರ್ಕ ಮಾಡುವಂಥದ್ದಕ್ಕೆ ಹೆದ್ದಾರಿ ಅಧಿಕಾರಿಗಳು ಇಮಿಡಿಯೇಟ್ ಕ್ರಮ ತಗೊಳ್ಬೇಕು, ಜಿಲ್ಲಾಡಳಿತ ಕ್ರಮ ತಗೊಳ್ಬೇಕು, ಅದೇ ರೀತಿ ನಗರಸಭೆ ಕೂಡ ಕ್ರಮ ತಗೊಳ್ಬೇಕು. ಅದರ ಬಗ್ಗೆ ನಾವು ಪ್ರತ್ಯೇಕವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟ ನಗರಸಭೆ ಇಲಾಖೆಗೆ ನಾವು ಮನವಿಯನ್ನು ಇವತ್ತು ಸಲ್ಲಿಸ್ತೇವೆ. ಅದನ್ನು ಪತ್ರಿಕೆ ಕೂಡ ಬಿಡುಗಡೆ ಮಾಡ್ತೇವೆ.
ಇವತ್ತು ಅಂಬಲ್ಪಾಡಿಯಲ್ಲಿ ಹೈವೇ ನಿರ್ಮಾಣಕ್ಕೆ ಪ್ರಾರಂಭ ಆಗಿದೆ. ಪ್ರಾಯಶಃ ನಾವು ಅಂಡರ್ ಪಾಸ್ ಆಗುವಂಥ ಕೆಲಸಕ್ಕೆ ನಾವು ಸ್ವಾಗತವನ್ನು ಬಯಸ್ತೇವೆ. ಅದೇ ಜೊತೆಯಲ್ಲಿ ಇವತ್ತು ಅಂಬಲ್ಪಾಡಿಯ ಮತ್ತು ಆಸುಪಾಸಿನ ಜನರಿಗೆ ಯಾವುದೇ ಮಾಹಿತಿ ಇಲ್ಲದೆ ಇಷ್ಟು ದೊಡ್ಡ ಕಾಮಗಾರಿ ಪ್ರಾರಂಭ ಆಗ್ತದೆ. ಇದರಲ್ಲಿ ವಿಶೇಷವಾಗಿ ಯಾವುದೇ ಡೈವರ್ಷನ್ ಇಲ್ಲದೆ, ಮಾರ್ಗಸೂಚಿ ಇಲ್ಲದೆ, ಅಥವಾ ಜಿಲ್ಲಾಡಳಿತ ಪ್ರಕಟಣೆ ಮಾಡದೆ, ಅಥವಾ ಜಿಲ್ಲಾಡಳಿತ ಸಾರ್ವಜನಿಕರನ್ನು ಕರೆದು ಒಂದು ಸಭೆ ಮಾಡದೆ ಈ ರೀತಿ ಕಾಮಗಾರಿಯನ್ನು ಮಾಡಿದ್ದಾರೆ. ಇದು ಯಾಕೆ ಆತಂಕ ಅಂತ ಹೇಳಿದರೆ, ಉದಾಹರಣೆಗೆ ಇಂದ್ರಹಳ್ಳಿ ಇರ್ಬೋದು, ಪರ್ಕಲೆ ಇರ್ಬೋದು, ಕಲ್ಯಾಂಪುರ ಇರ್ಬೋದು, ಮೂರು ಹೈವೇಯನ್ನು ನಿರ್ಮಾಣ ಮಾಡಿ ಕೂಡ ಆ ಸ್ಥಳೀಯರಿಗೆ ಆತಂಕ ಉಂಟಾಗಿದೆ. ಹಾಗಾಗಿ ಅಂಬಲ್ಪಾಡಿಯಲ್ಲಿ ಈ ರೀತಿ ಆಗಬಾರ್ದು ಎಂಬ ಉದ್ದೇಶದಿಂದ ನಾವು ಇಲ್ಲಿ ಇಲ್ಲಿ ಸೇರಿದ್ದೇವೆ. ನನ್ನ ಉದ್ದೇಶ, ಇವತ್ತು ಗುತ್ತಿಗೆದಾರರು ಯಾರಿದ್ದಾರೆ ಅವರು ಮೂವತ್ತೈದು ಕೋಟಿಯ ಟೆಂಡರ್ ತಗೊಂಡು ಇವತ್ತು ಇಪ್ಪತ್ತ ಮೂರು ಕೋಟಿಗೆ ಬಿಲೋ ಹಾಕಿ ಟೆಂಡರ್ ತಗೊಂಡಿದ್ದಾರೆ. ಈ ಈ ಕಾಮಗಾರಿಯನ್ನು ಹೇಗೆ ಅವರಿಗೆ ಮಾಡಲಿಕ್ಕೆ ಸಾಧ್ಯ? ಮತ್ತು ಸಣ್ಣ ವರ್ಕ್ ಮಾಡುವುದಾದರೆ ಕೂಡ ಆ ಟೆಂಡರ್ದಾರರ ಹೆಸರು, ಉದ್ದ, ಅಗಲ, ದಪ್ಪ ಮತ್ತು ಅವರ ಇನ್ಫಾರ್ಮೇಷನ್ ಎಲ್ಲ ಇರಬೇಕು. ಇದು ಯಾವುದೇ ಕೂಡ ಇಲ್ಲದೆ ಇವತ್ತು ಪ್ರಾರಂಭ ಮಾಡಿದ, ಇದು ಆತಂಕಕ್ಕೆ ಒಳಗಾಗಿದೆ. ಇವತ್ತು ನಮ್ಮ ಕರಾವಳಿಯಿಂದ ಮಲ್ಪೆ ಹೋಗುವಂಥ ರಸ್ತೆ ಈಗಾಗಲೇ ಅರ್ಧದಲ್ಲಿದೆ, ಕಲ್ಯಾಣಪುರ ರಸ್ತೆ ಅರ್ಧದಲ್ಲಿದೆ. ಆ ರೀತಿ ಅಂಬಲಪಾಡಿ ರಸ್ತೆ ಆಗಬಾರ್ದು ಅಂತ ನಮ್ಮ ಆಗ್ರಹ. ಅದಕ್ಕೋಸ್ಕರ ತಕ್ಷಣ ಜಿಲ್ಲಾಡಳಿತವರು ಮಧ್ಯಪ್ರವೇಶ ಮಾಡಿ ಇದನ್ನು ದೊಡ್ಡ ಮಟ್ಟಿನ ಸಭೆ ಕರೆದು ಎಲ್ಲ ಮಾಹಿತಿಗಳನ್ನು ಕೊಟ್ಟು, ಡೈವರ್ಸ್ಗಳನ್ನು ಕೊಟ್ಟು ಡೈವರ್ಸ್ಗಳನ್ನು ಕೊಟ್ಟು ಈ ಕೆಲಸ ಆರಂಭ ಆಗಬೇಕು ಅಂತೇಳಿ ನನ್ನ ಆಗ್ರಹ.